ನಮಸ್ಕಾರ ಬಂಧುಗಳೇ, ತುಮಕೂರಿಂದ ಚಂದ್ರು. ನೋಡಿ, ಇದು ನೀಲ್ಕೋಸ್ ಮಂಡಿಪೇಟೆ ರೋಡು, ನೀಲ್ಕೋಸ್ ಕಾಫಿ ಪೌಡ್ರದ್ದು ಶಾಪ್ ಇದೆಯಲ್ಲ, ಅದ್ರ ಹಿಂಭಾಗದ ರಸ್ತೆ ನೋಡಿ. ಹಾಂ, ನಾಯಿಗಳು ನೋಡಿ, ಎಷ್ಟೋ ನಾಯಿಗಳಿದೆ ನೋಡ್ರಿ ಇಲ್ಲಿ ನೋಡಿ. ಹಾಂ ನೋಡಿ, ನಾಯಿಗಳೆಲ್ಲ ನೋಡಿ, ನಾಯಿಗಳು ಕಸ ನೋಡಿ, ಇಲ್ಲೆಲ್ಲ ತಿಪ್ಪೆ ತಿಪ್ಪೆ ಮಾಡಿಬಿಟ್ಟಿದ್ದಾರೆ ನೋಡಿ. ನಾಯಿಗಳು ನಮ್ಮನ್ನೇ ಅಟ್ಟಾಡ್ಸ್ಕೊಂಬರ್ತಾಯಿದೆ ನಾಯಿಗಳು ನೋಡಿರಿ ನೋಡಿ. ಹಾಂ ನೋಡಿರಿ, ಹ್ಞೂ ನೋಡಿ ಎಷ್ಟೊಂದು ಕಸ ಇದೆ ನೋಡಿರಿ, ಕಸ ಎಷ್ಟು ಜೋರಿದೆ ನೋಡಿರಿ. ಹಾಂ, ನಾನು ಹೇಳ್ತಲೇ ಇರ್ತೀನಿ ಮಹಾನಗರ ಪಾಲಿಕೆಯವರಿಗೆ, ಆಯಾ ಭಾಗದ ರಾಜಕಾರಣಿಗಳು ಹಂಗೆ ಇದ್ದಾರೆ, ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಹಂಗೆ ಇದ್ದಾರೆ ನೋಡಿ. ನಾನು ತೋರಿಸ್ತಾನೆ ಇರ್ತೀನಿ ಕಸದ್ದು. ಕಸ ಎಲ್ಲಿ ನೋಡ್ರಲ್ಲಿ ಇದ್ದೇ ಇರುತ್ತೆ, ಅಲ್ಲಿ ಕಸ ಇಲ್ಲ ಇಲ್ಲಿ ಕಸ ಇಲ್ಲ ಅನ್ನೋಂಗಿಲ್ಲ. ಹೆಸ್ರಿಗೆ ಮಾತ್ರ ಸ್ಮಾರ್ಟ್ ಸಿಟಿ ನೋಡಿ, ಎಲ್ಲ ಹೊಲಸು ಹೊಲಸು, ನೋಡೋಕ್ಕೆ ಅಸಹ್ಯ ಆಗುತ್ತೆ. ಹ್ಞೂ, ಕೇಳಿದರೆ ನಾಳೆ ಕೇಳಿದರೆ ಇವತ್ತು ಭಾನುವಾರ ಸ್ವಾಮಿ ಅಂತಾರೆ. ಏನೋ ಭಾನುವಾರ ಎಲ್ಲ ಪ್ರತಿದಿನ ಕೂಡ ಇಲ್ಲೆಲ್ಲ ಇರುತ್ತೆ. ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಅಧಿಕಾರಿಗಳು ಹಂಗೆ ಆಗ್ಬಿಟ್ಟಿದ್ದಾರೆ, ನಾವು ಸಾರ್ವಜನಿಕರು ಕೂಡ ಹಂಗೆ ಆಗ್ಬಿಟ್ಟಿದ್ದಾರೆ. ತಕ್ಷಣ ಇದನ್ನು ಕ್ಲೀನ್ ಮಾಡಿ ಸ್ವಾಮಿ, ನಿಮ್ಮ ಕೈ ಮುಗಿತೀನಿ, ಕ್ಲೀನ್ ಮಾಡಿ. ನಮಗೂ ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟಿದೆ ತುಮಕೂರನ್ನ. ಸ್ಮಾರ್ಟ್ ಸಿಟಿ ಸ್ಮಾರ್ಟ್ ಸಿಟಿ ಅಂತ ನಾವೆಲ್ಲ ಬಡ್ಕೊಂತೀವಿ ಅಷ್ಟೇ. ನಿಮ್ಗಳಿಗೆ ಸ್ಮಾರ್ಟ್ ಸಿಟಿ ಗೊತ್ತಿದೆಯಾ ಇಲ್ವೋ ಫಸ್ಟು ನೋಡಿ. ಕಸ ನೋಡಿ, ನಾಯಿಗಳು ಓಡ್ತಿರ್ತವೆ, ಈ ಕಡೆಗೆ ಎರಡು ಆ ಕಡೆಗೆ ಎರಡು ಆ ಕಡೆಗೆ ನಾಲ್ಕು ಈ ಕಡೆಗೆ ನಾಲ್ಕು ಹೋಗ್ತಾನೆ ಇರ್ತವೆ ನೋಡಿ. ಎಷ್ಟೊಂದು ನಾಯಿಗಳಿದಾವೆ ನೋಡಿರಿ ಇಲ್ಲಿ. ತಾವು ದಯವಿಟ್ಟು ಇವೆಲ್ಲ ಕಸ ವಿಲೇವಾರಿ ಮಾಡಿರಿ ಫಸ್ಟು, ಆಮೇಲೆ ಉಳಿದಿರೋ ಲೆಕ್ಕಾಚಾರ ನೋಡಿ. ಹಾಂ, ಭಾಳ ನೋವಾಗುತ್ತೆ ಇವೆಲ್ಲ ನೋಡ್ಕೊಂಡು ನೋಡ್ಕೊಂಬಂದರೆ ನೋವಾಗುತ್ತೆ ನೋಡಿರಿ. ನಾವು ಸಾರ್ವಜನಿಕವಾಗಿ ಕೆಲಸ ಮಾಡ್ತೀವಿ, ಸರ್ಕಾರದವ್ರಿಗೆ ಸಂಬಳ ಕೊಡುತ್ತೆ, ಎಲ್ಲದನ್ನು ಕೊಡುತ್ತೆ. ಹಾಂ, ಕೆಲಸ ಮಾಡೋರು ಇದ್ದಾರೆ ಪಾಪ, ಮಾಡಿಸೋರಿಲ್ಲ, ಆ ಸ್ಥಿತಿಲಿ ಆಗೋಗ್ಬಿಟ್ಟಿದ್ದಾರೆ. ತಾವು ದಯವಿಟ್ಟು ಈ ಒಂದು ನೀಲ್ಕೋಸ್ ಕಾಫಿ ಪೌಡ್ರದ್ದು ಶಾಪ್ ಏನಿದೆ ಅದ್ರ ಹಿಂಭಾಗದ ರಸ್ತೆ ನೋಡಿ, ಇಲ್ಲೆಲ್ಲ ಗೊತ್ತಾಗುತ್ತೆ ನೋಡಿರಿ, ಗೊತ್ತಾಗುತ್ತೆ. ತಾವು ದಯವಿಟ್ಟು ಇದನ್ನು ಸ್ವಚ್ಛ ಮಾಡಿ ಬಂಧುಗಳೇ ಅಂತೇಳಿ ನಾನೊಂದು ಮನವಿ ಮಾಡ್ಕೊತಾ ಇದ್ದೀನಿ. ತಾವು ದಯಮಾಡಿ ನನ್ನ ಮನವಿನ ಪುರಸ್ಕೃತ ಮಾಡಿ ಈ ಒಂದು ಸ್ವಚ್ಛತೆ ಮಾಡಬೇಕಾಗಿ ಮನವಿ ಮಾಡ್ತಾಯಿದ್ದೀನಿ. ನಮಸ್ಕಾರ, ನಮಸ್ಕಾರ. ಜೈ ಕರ್ನಾಟಕ, ಜೈ ಕರ್ನಾಟಕ, ಜೈ ಭಾರತ.